ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಂ ಭಕ್ತಿಗೆ ಮೂಲಂ ಬಸವಂ ಕಾಲಂಗೆ ಕಾಲಕ್ಕನ ಪಮಶೀಲಂ ಬಸವಂ ಜಂಗಮಲೋಲಂ ಬಸವ ರಕ್ಷಿಪುದನ್ನು ಸಂಗನ ಬಸವ. ನನ್ನ ಎಲ್ಲ ಶರಣ ಬಂಧುಗಳಿಗೆ ಶರಣು ಶರಣಾರ್ಥಿಗಳು. ಹುಟ್ಟದ ಬೀಜವಿದ್ದಡೇನು ಧರೆಯೊಳಗೆ, ಅಟ್ಟುಣಬಾರದ ಮಡಿಕೆ ಇದ್ದಡೇನು ಮನೆಯೊಳಗೆ, ಶಿವ ನಿಮ್ಮ ಮುಟ್ಟದ ಮನವಿದ್ದಡೇನಯ್ಯ ತನುವಿನೊಳಗೆ, ಕೆಚ್ಚಲ ಕಚ್ಚಿದ ಉಣ್ಣೆ ಬಲ್ಲುದೆ ಕ್ಷೀರದ ರುಚಿಯನು, ಬಚ್ಚಲೊಳಗಿನ ಬಾಲಹುಳ ಬಲ್ಲುದೆ ನಿಚ್ಚ ನಿಚ್ಚ ನೀರಿನ ಅನುಭವ, ನಿಚ್ಚ ನಿಚ್ಚ ಓದುವ ಗುಳಿ ಗಿಳಿ ಬಲ್ಲುದೆ ತನ್ನ ಬಹ ಬೆಕ್ಕಿನ ಬಾಧೆಯ, ಪುಚ್ಚಗೊಂಡ ನಾಯಿ ಬಲ್ಲುದೆ ಸಾಕಿದೊಡೆಯನ, ಇದು ಕಾರಣ ಒಡಲ ಪಡೆದರೇನು ಮಡದಿಯ ನೆರೆದರೇನು, ಶಿವನೇ ನಿಮ್ಮ ನರಿಯದ ಮನುಜನ ಒಡಲೆಂಬುದು ಹೊಲೆಜೋಗಿಯ ಕೈಯ ಒಡೆದ ಸೋರೆಯಂತೆ ಕಾಣ ಕಲಿದೇವರ ದೇವ ಅಂಥೇಳಿ ಇದನ್ನು ಯಾರು ಬರೆದ್ರು? ಮಡವಾಳ ಮಾಚಿದೇವರು ಬರೆದಂಥ ವಚನ. ಏನು ಹೇಳ್ತಾರಂತಂದ್ರೆ, ಹುಟ್ಟದ ಬೀಜವಿದ್ದಡೇನು ಧರೆಯೊಳಗೆ. ಭೂಮಿಯೊಳಗೆ ನಾವು ಬಿತ್ತಬೇಕಾದ್ರೆ ಕಾಳನ್ನು, ಪೌಷ್ಟಿಕವಾದ ಕಾಳನ್ನು, ಗಟ್ಟಿ ಕಾಳನ್ನು ಹಾಕಿದ್ರನ್ನ ಬಿತ್ತಿದ್ರೆ ಅದು ಬೆಳೀತದೆ, ಬೆಳೆ ನಮಗೆ ಫಲ ಚಲೋ ಕೊಡ್ತೈತಿ. ಒಂದು ಸೊಳ್ಳೆ ಕಾಳನ್ನು ಬಿತ್ತಿದ್ರೆ ಫಲ ಬೆಳೆ ಕೊಡ್ತದೆ ನಮಗೆ, ಬೆಳೀತದೆ ಅದು ಮೊಳಕೆನೂ ಒಡೆಯಂಗಿಲ್ಲ, ಅದು ಅಲ್ಲೇ ಏನಾಗ್ತದೆ, ಮಣ್ಣಿನಲ್ಲಿ ಮಣ್ಣಾಗಿ ಹೋಗ್ತದೆ. ಅದರಂತೆ ಅಟ್ಟುಣಬಾರದ ಮಡಿಕೆ ಇದ್ದಡೇನು ಮನೆಯೊಳಗೆ. ಈಗ ಮನೆಯೊಳಗೆ ಗಡಿಗೆದ, ಮಡಿಕೆ ಅಂದರೆ ಗಡಿಗೆ, ಗಡಿಗೆ ಅದ ನಮ್ಮ ಮನೆಯೊಳಗೆ. ಆದರೆ ಒಲೆ ಮ್ಯಾಲಿಟ್ಟು ನೀರು ಹಾಕಿ, ಒಲೆ ಹಚ್ಚಿ ಅದಕ್ಕೆ ನೀರು ಹಾಕಿ ಅನ್ನಕ್ಕಿಟ್ಟು ಏನಾಗ್ತದೆ, ಅದಕ್ಕೆ ತೂತು ಬಿದ್ದಿತ್ತಂದ್ರೆ ಏನಾಗ್ತದೆ, ಅದು ನೀರು ಸೋರು ಹೋಗ್ತದೆ, ಬೆಂಕಿ ಆರ್ತದೆ. ಅಂದರೆ ನಮಗೆ ಅದು ಅಡುಗೆ ಮಾಡಲಿಕ್ಕೆ ಬರೋದಿಲ್ಲ, ಉಪಯೋಗ ಇಲ್ಲ. ಅದಕ್ಕೆ ಹೇಳ್ತಾರೆ ಅಟ್ಟು ಉಣಬಾರ್ದ ಮಡಿಕೆ ಇದ್ದರೆ ನಮ್ಮನೆ ಅಂಥ ಗಡಿಗೆ ಎಷ್ಟಿದ್ರೆ ಏನು ಉಪಯೋಗ ಅದ ನಮಗೆ, ಅದು ವ್ಯರ್ಥ ಅಂತ ಹೇಳ್ತಾರೆ. ಅದರಂತೆ ಶಿವ ನಿಮ್ಮ ಮನ ಮುಟ್ಟದಿದ್ದಡೇನಯ್ಯ, ಶಿವನಿಮ್ಮ ಮುಟ್ಟದ ಮನವಿದ್ದಡೇನು ತನುವಿನೊಳಗೆ. ಈ ಶರೀರದೊಳಗೆ ಪರಮಾತ್ಮ ಇದ್ದಾನೆ. ಆ ಪರಮಾತ್ಮನನ್ನು ಮುಟ್ಟದ ಮನಸ್ಸು, ಮನಸ್ಸು ನನ್ನ ಹತ್ತಿರ ಇದ್ದರೆ ಏನು ಉಪಯೋಗ ಅದ? ಪರಮಾತ್ಮನ ಇರುವನ್ನು, ಪರಮಾತ್ಮನ ನೆಲೆಯನ್ನು ನೀನು ತಿಳಿದುಕೊಳ್ಳಿದ್ದರೆ, ಅರಿಯದಿದ್ದರೆ, ನಿನ್ನೊಳಗೆ ನಿನ್ನಲ್ಲಿಯೇ ಪರಮಾತ್ಮ ಇದ್ದಾನೆ ಅನ್ನೋದು ನೀನು ತಿಳಿದುಕೊಳ್ಳದಿದ್ದರೆ ಇದ್ದರೆ ಏನು ಉಪಯೋಗ ಅದ? ಈ ಶರೀರ ಒಡಲ ಇದ್ದರೆ ಏನು ಪ್ರಯೋಜನ ಅದ ಅಂತ ಹೇಳ್ತಾರೆ. ಒಂದು ಕಡೆ ಈ ಒಂದು ಪ್ರಭುದೇವರ ಒಂದು ವಚನ ಬರ್ತದೆ. ಏನು ಬರ್ತದಂತಂದ್ರೆ ಅವ್ರು ಏನು ಹೇಳಿದ್ರು, ಶಿವನಿಮ್ಮ ಮುಟ್ಟದ ಮನವಿದ್ದಡೇನಯ್ಯ, ಪರಮಾತ್ಮನ ಇರುವನ್ನು ತಿಳಿದುಕೊಳ್ಳದಂಥ ಮನಸ್ಸು ನಿನ್ನ ಹತ್ತಿದ್ರೆ ಏನು ಉಪಯೋಗ ಅಂತಂದ್ರೆ ಅಲ್ಲಿ ಪ್ರಭುದೇವರು ಒಂದು ವಚನ ಹೇಳ್ತಾರೆ, ಭಾಳ ಸುಂದರವಾಗಿ ಬರ್ತದೆ. ಭಾವದಲೋಬ್ಬ ದೇವನ ಮಾಡಿ ಮನದಲ್ಲೊಂದು ಭಕ್ತಿಯ ಮಾಡಿ, ಭಾವದಲೊಬ್ಬ ದೇವನ ಮಾಡಿ ಮನದಲ್ಲೊಂದು ಭಕ್ತಿಯ ಮಾಡಿ, ಕಾಯದ ಕೈಯಲಿ ಕಾರ್ಯ ಉಂಟೆ, ಕಾಯದ ಕೈಯಲಿ ಕಾರ್ಯ ಉಂಟೆ, ವಾಯಕ್ಕೆ ಬಳಲುವರು ನೋಡ, ವಾಯಕ್ಕೆ ಬಳಲುವರು ನೋಡ, ವಾಯಕ್ಕೆ ಬಳಲುವರು. ಎತ್ತನೇರಿ ಎತ್ತನರಸುವರು, ಎತ್ತನೇರಿ ಎತ್ತನರಸುವರು, ಎತ್ತ ಹೋದರಯ್ಯ ಅಯ್ಯ, ಎತ್ತ ಹೋದರಯ್ಯ ಗುಹೇಶ್ವರ. ಭಾವದಲೊಬ್ಬ ದೇವನ ಮಾಡಿ ಮನದಲ್ಲೊಂದು ಭಕ್ತಿಯ ಮಾಡಿ, ಭಾವದಲೊಬ್ಬ ದೇವನ ಮಾಡಿ ಮನದಲ್ಲೊಂದು ಭಕ್ತಿಯ ಮಾಡಿ. ಪ್ರಭುದೇವರು ಹೇಳ್ತಾರೆ. ಏನು ಹೇಳ್ತಾರಂತಂದ್ರೆ, ಭಾವದಲ್ಲೊಬ್ಬ ದೇವನನ್ನು ಮಾಡೋದು ಅಂದ್ರೆ ಮನುಷ್ಯನೊಳಗೆ ಯಾರನ್ನೋ ಒಬ್ಬನ ದೇವ್ರನ್ನ ನೆನೆದು ಮನದಲ್ಲೊಂದು ಭಕ್ತಿ ಮಾಡೋದು. ಭಾವನೆಯೊಳಗೊಬ್ಬ ದೇವರು ಬೇರೆ, ಮನುಷ್ಯನೊಳಗೊಂದು ಭಕ್ತಿ ಬೇರೆ. ಒಂದೇ ಥರ ಒಂದೇ ಒಬ್ಬನೇ ದೇವರೆಂದು ಒಬ್ಬನೇ ದೇವ್ರ ಮೇಲೆ ಭಕ್ತಿ ಇಡಂಗಿಲ್ಲ ನಾವು. ಯಾವ್ಯಾವ ದೇವ್ರಿಗೆ ಹೋಗ್ತೀವಿ, ಯಾವೋ ಕಲ್ಲಿಗೆ ಕೈ ಮುಗಿತೀವಿ, ಯಾವ್ಯಾವ ಮಣ್ಣಿಗೆ ಕೈ ಮುಗಿತೀವಿ, ಒಂದು ಗಿಡಕ್ಕೆ ಕೈ ಮುಗಿತೀವಿ, ಒಂದು ತಪ್ಪಲಕ್ಕೆ ಕೈ ಮುಗಿತೀವಿ, ಎಲ್ಲ ಕಡೆ ಹಣ ಹಚ್ತೀವಿ, ಒಯ್ದು ಎಲ್ಲ ಕಡೆ ಹಣೆ ಹಚ್ತೀವಿ ನಾವು. ಅದಕ್ಕೆ ಅವ್ರು ಹೇಳ್ತಾರೆ, ಭಾವದಲ್ಲೊಬ್ಬ ದೇವ, ಮನದ ಮನಸ್ಸಿನೊಳಗೊಂದು ಭಕ್ತಿ ಅಂತ ಹೇಳ್ತಾರೆ. ಕಾಯದ ಕೈಯಲ್ಲಿ ಕಾರ್ಯ ಉಂಟೆ ವಾಯಕ್ಕೆ ಒಳ್ಳುವರು. ನಿನ್ನ ಕೈಯೊಳಗೆ ಕಾಯಕ ಇಷ್ಟಲಿಂಗವಾದ ನನ್ನ ನಮ್ಮ ಕೈಯೊಳಗೆ ಬಸವಣ್ಣವ್ರಿಗೆ ಇಷ್ಟಲಿಂಗವನ್ನು ಕೊಟ್ಟಿದ್ದಾರೆ. ಅದನ್ನು ಪೂಜಿಸೋದನ್ನು ಬಿಟ್ಟು ಆ ಕಾರ್ಯದ ಕೈಯೊಳಗೆ ಕಾರ್ಯದ ಅದನ್ನು ಬಿಟ್ಟು ವಾಯಕ್ಕೆ ಬಳಲುವರು ಅಂದರೆ ಗಾಳಿ ಗುದ್ದಿ ಮೈ ನುಳಿಸ್ಕೊಳ್ಳೋದು ಅಂತ ಹೇಳ್ತಾರೆ. ನಿನ್ನ ಪೂಜೆಯನ್ನು ಬಿಡ್ತಿದಿ, ಎಲ್ಲೆಲ್ಲ ಹೋಗ್ತಿದ್ದಿ, ಎಲ್ಲೆಲ್ಲ ತಿರುಗ್ತಿದೆ, ಅಲ್ಲಿ ದೇವರದಾನ ಎಲ್ಲಿ ದೇವರದಾನ ಅಂತ ಎಲ್ಲ ಕಡೆ ಹೋಗ್ತಿದೆ. ಅಕ್ಕ ಮಹಾದೇವಿ ತಾಯಿ ಒಂದು ಕಡೆ ಹೇಳ್ತಾರಂದ್ರೆ ಏನು ಹೇಳ್ತಾರೆ, ಗುರು ಕೊಟ್ಟ ಲಿಂಗವನ್ನು ಕಿರಿದು ಮಾಡಿ ತೀರ್ಥಕ್ಷೇತ್ರಗಳ ಲಿಂಗವನ್ನು ಹಿರಿದು ಮಾಡಿ ಹೋದ ತಂಗೆ ಅಘೋರ ನರಕ ತಪ್ಪದು ಕಾಣ ಚನ್ನಮಲ್ಲಿಕಾರ್ಜುನ ಅಂತ ಹೇಳ್ತಾರೆ. ಅದಕ್ಕೆ ಒಬ್ಬನೇ ದೇವ ಕೂಡಲ ಸಂಗಮ ದೇವ ಅಂದರು ಬಸವಣ್ಣವರು, ಒಬ್ಬನೇ ದೇವ. ಅದಕ್ಕೆ ಹೇಳ್ತಾರೆ, ಭಾವದಲ್ಲೊಬ್ಬ ದೇವನ ಮಾಡಿ ಮನದಲ್ಲೊಂದು ಭಕ್ತಿ ಮಾಡಿ ವಾಯಕ್ಕೆ ಪಡೆದವರು. ಇಷ್ಟಲಿಂಗ ಪೂಜಿಸೋದನ್ನು ಬಿಟ್ಟು ಕೈಲಿ ಕೆಲಸದ ಕಾರ್ಯ ಉಂಟೆ. ಮತ್ತೆ ಏನು ಹೇಳ್ತಾರೆ ಮುಂದಂದ್ರೆ, ಎತ್ತ ನೇರಿ ಎತ್ತ ನರಸೋರು ಎತ್ತ ಹೋದರಯ್ಯ ಗುಹೇಶ್ವರ. ಒಂದು ಊರೊಳಗೆ ಒಬ್ಬ ರೈತ ಇರ್ತಾನೆ. ಆ ರೈತನ ಹತ್ರ ಒಂದೇ ಒಂದು ಸಣ್ಣ ಎತ್ತಿರ್ತೈತಿ. ಅಂಗೈ ಎಷ್ಟು ಹೊಲ ಒಂದು ಎತ್ತ, ಅವ ಒಬ್ಬ, ಮೂರೇ ಮಂದಿ ಇರೋದು. ಒಂದು ಹೊಲ ಅಂಗೈ ಎಷ್ಟು ಒಂದು ಸಣ್ಣ ಎತ್ತ, ಆತ ಮೂರು ಮಂದಿ ಇರ್ತಾರೆ. ಅದೇ ಒಂದು ಹೊಲವನ್ನು ಉತ್ತಿ ಬಿತ್ತಿ ಆ ಎತ್ತಿನ ಜೋಡಿ ಆ ಎತ್ತಿನ ಒಂದು ಆ ನೊಗಕ್ಕೆ ತಾನು ಹೆಗಲು ಕೊಟ್ಟು ಆ ಒಂದು ಬಿತ್ತಿ ಬೆಳೆದು ಊಟ ಮಾಡ್ತಿರ್ತಾನವ. ಅದೊಂದು ಸಂಸಾರ ಹಿಂಗೆ ನಡೆದಿರ್ತೈತಿ. ಒಂದು ಸಲ ಏನಾಯ್ತಂದ್ರೆ ಮಧ್ಯಾಹ್ನ ಅದು ಮೂರು ತಾಸು ಅಂತ ಒಂಬತ್ತು ತಾಸು ಅಂತೀವಲ್ಲ, ಮಧ್ಯಾಹ್ನ ಮೂರು ಗಂಟೆಗೆ ಹಳ್ಳಿ ಒಳಗೆಲ್ಲ ಒಂಬತ್ತು ತಾಸು. ಆವಾಗ ಊಟ ಗೀಟ ಮಾಡಿ ಮಲ್ಕೊಂಡಿರ್ತಾನೆ. ಜಂಪ್ ಹತ್ತದ. ಜಂಪ್ ಹತ್ತಿ ಏನಾಗ್ತದೆ ಅಂತಂದರೆ ಸಂಜೆ ಆಗ್ತದೆ, ಮೂರು ಸಂಜೆ ಆಗ್ತದೆ, ಸ್ವಲ್ಪ ಕತ್ಲಾಗ್ತದೆ, ಎಚ್ಚರ ಆಗ್ತದೆ. ಅಷ್ಟೊತ್ತಿಗೆ ಎಚ್ಚರ ಆದ ಕೂಡಲೇ ಅವನು ಎತ್ತು ಕಾಣಿಸೋದಿಲ್ಲ ಅಲ್ಲಿ. ಅಲ್ಲ ಇವನು ಎತ್ತು ಎಲ್ಲಿ ಹೋಯ್ತಲ್ಲ ಅಂತ ಹೇಳಿದ ಆ ಕಡೆ ಈ ಕಡೆ ನೋಡ್ತಾನೆ. ಅದು ಮೈತಾ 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 ಎಷ್ಟೋ ಹೊಲಗಳನ್ನು ದಾಟಿ ದೂರ ಹೋಗಿಬಿಟ್ಟಿರ್ತಿತ್ತು. ಮೈಕೋತ ಹೋಗ್ತದೆ, ಮೈಕೋತ ಹೋಗ್ತದೆ. ಇವನು ಅದನ್ನು ಹುಡುಕೋತ ಹುಡುಕೋತ ಇವ ಹೋಗ್ತಾನೆ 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 ಹೋಗ್ತಾನೆ. ಎತ್ತು ಎಲ್ಲಿ ಸಿಗುವುದಿಲ್ಲ, ಎಲ್ಲಿ ಕಾಣಿಸೋದಿಲ್ಲ, ಪೂರ್ಣ ಕತ್ಲಾಗ್ಬಿಡ್ತೈತಿ. ಪೂರ್ಣ ಕತ್ಕಾದ ಕೂಡಲೇ ಇವನಿಗೆ ಗಾಬರಿ ಆಯಿತು, ನನ್ನ ಎತ್ತು ಕಳೀತಲ್ಲ, ಏನು ಮಾಡಬೇಕು ಅಂತ ಹುಡುಕ್ತಾ ಹುಡುಕ್ತಾ ಹೋಗ್ತಿರುವಾಗ ಆ ಗಿಡದ ಕೆಳಗೆ ಒಂದು ಏನೋ ಒಂದು ಪ್ರಾಣಿ ನಿಂತಿರ್ತೈತಿ. ಏನು ಮಾಡ್ತಾನೆ, ಇದು ಒಂದು ಇಲ್ಲೇನೋ ನಿಂತದ, ಏನು ಕುದುರೆದೋನೋ ಕತ್ತದನೋ ಗೊತ್ತಿಲ್ಲ ಅಂಥೇಳಿ ಅದ್ರ ಮೇಲೆ ಏನು ಮಾಡ್ತಾನೆ, ಅದ್ರ ಮ್ಯಾಲೆ ಹತ್ತತಾನೆ. ಹತ್ತಿ ತನ್ನ ಎತ್ತನ್ನು ಹುಡುಕ್ಲಿಕ್ಕೆ ಹೋಗ್ತಾನೆ. ಹೀಗೆ ಹೊರಟಿರ್ತಾನೆ ಹೊರಟಿರ್ತಾನೆ ದೂರ ದೂರ ಹೋಗುವಾಗ ಆ ಎದುರಿಗೆ ಒಬ್ಬ ಆ ಪುಣ್ಯಾತ್ಮ ಒಂದು ಕಂದೀಲು ಹಿಡ್ಕೊಂಡು ಬರ್ತಿರ್ತಾನೆ, ದೀಪ ಹಿಡ್ಕೊಂಡು ಬರ್ತಿರ್ತಾನೆ. ಇವ ಇದ್ರ ಮೇಲೆ ಕೂತು ಹೊಂಟಿರ್ತಾನೆ. ಅದು ಕುಂತಂಥದ್ದು ಅದು ಎತ್ತಾಗಿರ್ತೈತೆ, ಎತ್ತಿನ ಮೇಲೆ ಕೂತು ಹೊಟ್ಟಿರ್ತಾನೆ. ಏ ತಮ್ಮ, ಏನು ಇಷ್ಟು ರಾತ್ರಿ ಆಗಿದೆ, ದೀಪ ಇಲ್ಲ ಏನಿಲ್ಲ, ನೀನು ಎತ್ತಿನ ಮೇಲೆ ಕೂತು ಎಲ್ಲಿ ಹೊಂಟಿದ್ದಿ, ಹೊಂಟಿ ಅಲ್ಲ ಅಂತ. ಇಲ್ಲರಿ ಅಪ್ಪ, ನಂದು ಎತ್ತು ಕಳೆದದ, ಮೂರು ಸಂಜೆ ಆಗಿತ್ತು, ನಾನು ಸ್ವಲ್ಪ ಜಂಪ್ ಹತ್ತಿತ್ತು, ಹೊತ್ತು ಮುಳುಗ್ಯದ, ನಾನು ಎತ್ತೇ ಕಾಣಲಿಲ್ಲ, ಅದು ಎಲ್ಲಿ ಹೋಗ್ಯದ, ನಾ ಮೈಕೋತ ಮೈಕೋತ ಹೋಗಿಬಿಟ್ಟದ್ರಿ. ಹೌದಾ, ಹಂಗಾರೆ ಕೆಳಗಿಳಿಯಪ್ಪ ಅಂತಾನೆ. ಕೆಳಗಿಳು, ನಿನ್ನ ಎತ್ತು ಹೆಂಗಿತ್ತಪ್ಪ ನನಗೊಂದು ಸ್ವಲ್ಪ ಹೇಳು ಅಂದ್ಕೊಳ್ಳೆ. ಅವ ಹೇಳ್ತಾನೆ, ಗಿಡ್ಡಿತ್ತು ರೀ, ಆ ಕೊಂಬು ಕೋಡಂಗೆ ಮಣದಿದ್ದು ರೀ, ಆ ಗಿಡ್ಡ ಬಾಲಿತ್ತು ರೀ, ಉದ್ದನ ಕೂದಲಿದ್ದು ರೀ, ಕಿವಿ ದೊಡ್ಡ ಇದ್ದು ರೀ, ಆ ಒಂದು ಚಿಕ್ಕಿ ಚಿಕ್ಕಿ ಬಣ್ಣ ಇತ್ತು ರೀ, ಕಪ್ಪು ಬಿಳಿ ಇತ್ತು ರೀ, ಹೀಗೆ ವರ್ಣನೆ ಮಾಡ್ತಾನೆ ತನ್ನ ಎತ್ತಿಂದು. ಅವಾಗ ಹೇಳ್ತಾನೆ, ಈ ಕಂದೀಲ್ ತಗೋ ಅಂತಾನೆ. ಕಂದೀಲ್ ತೊಗೊಂಡು ಈ ಲೈತಲ್ಲ ಇದು ನಿಂದೇ ಏನು ಎತ್ತ ನೋಡು ಅಂತೇಳಿ ದೀಪ ಕೊಡ್ತಾನೆ. ಅದನ್ನು ಹಿಡಿದು ನೋಡ್ತಾನೆ, ಅದು ತನ್ನದೇ ಎತ್ತಾಗಿರ್ತದೆ. ತನ್ನ ಎತ್ತಿನ ಮೇಲೆ ಕುಂತು ತನ್ನ ಎತ್ತನ್ನೇ ಹುಡುಕ್ಲಿಕ್ಕೆ ಹೋಗಿರ್ತಾನೆ ಅವ. ಎತ್ತು ಯಾರ್ದು ಅನ್ನೋದು ಗೊತ್ತಿಲ್ಲ, ನಾ ಕತ್ತಿ ಮೇಲೆ ಕೂತೀನೋ ಎತ್ತಿನ ಮೇಲೆ ಕೂತೀನೋ ಕುದುರೆ ಮೇಲೆ ಕೂತೀನೋ ಅದನ್ನು ಅವನಿಗೆ ಪ್ರಜ್ಞೆ ಇಲ್ಲ. ರಾತ್ರಿ ಕಾಣಿಸ್ವಲ್ದು, ಅದ್ರ ಮೇಲೆ ಹತ್ತಿ ತನ್ನ ಎತ್ತನ ತನ್ನ ಎತ್ತಿನ ಮೇಲೆ ಕುಳಿತು ತನ್ನ ಎತ್ತನೇ ಎತ್ತನೇರಿ ಎತ್ತ ಹುಡುಕುವರು ಎತ್ತ ಹೋದರಯ್ಯ.
ಪ್ರಭುದೇವರು ಹೇಳ್ತಾರೆ. ಅದರಂತೆಯೇ ಹೇಗೆ ಅವನು ತನ್ನ ಎತ್ತನೇರಿ ತನ್ನ ಎತ್ತನೇ ಹುಡುಕ್ತಾ ಹೋದನೋ ಅದೇ ಪ್ರಕಾರ ನಮ್ಮಲ್ಲಿರುವ ಭಗವಂತನನ್ನು ನಾವು ಹುಡುಕೋದನ್ನು ಬಿಟ್ಟು ನಾವು ಎಲ್ಲೋ ದೇವರನ್ನು ಹುಡುಕ್ಲಿಕ್ಕೆ ಹೋಗಿವಿ. ಶಿವ ನಿಮ್ಮ ಮನ ಮುಟ್ಟದ ಮನವಿದ್ದಡೇನಯ್ಯ, ನಿಮ್ಮ ಮುಟ್ಟದ ಮನವಿದ್ದಡೇನು ಈ ಶರೀರದೊಳಗೆ ಒಡಲೊಳಗೆ ಅಂತ ಹೇಳ್ತಾರೆ. ಅದನ್ನೇ ಅವರು ಹೇಳ್ತಾರೆ. ನಿನ್ನ ಹತ್ರ ಅದೇನೋ ಅಂತಾರಲ್ಲ, ಆ ಬಗಲ ಕೂಸಿನ ಹಿಡ್ಕೊಂಡು ಊರೆಲ್ಲ ಹುಡ್ಕೋದ್ರಂತ, ಮನ್ಯಾಗ ಬೆಣ್ಣೆ ಇಟ್ಕೊಂಡು ತುಪ್ಪಕ್ಕೆ ಹೊಡೋದ್ರಂತ. ನಾವೇನು ಮಾಡ್ತೀವಿ, ನಮ್ಮಲ್ಲಿರುವ ಒಳಗಿರುವ ಪರಮಾತ್ಮನನ್ನು ಒಳಗೆ ಪ್ರವೇಶ ಮಾಡಿ ಒಳಹೊಕ್ಕು ಎಲ್ಲಿದ್ದಾನೆ ಪರಮಾತ್ಮನು ಅಂತ ತಿಳ್ಕೊಳ್ಳೋದನ್ನು ಬಿಟ್ಟು ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಹೊರಗೆ ನಾವು ಅಡ್ಡಾಡ್ತೀವಿ ಅಂತ ಹೇಳ್ತಾರೆ. ಅದಕ್ಕೆ ನಿಮ್ಮ ಮುಟ್ಟದ ಮನವಿದ್ದಡೇನು ಈ ಶರೀರದೊಳಗೆ ತನುವಿನೊಳಗೆ ಅಂತ ಹೇಳ್ತಾರೆ. ಮುಂದೆ ಏನು ಹೇಳ್ತಾರೆ ಮಡಿವಾಳ ಮಾಚಿದೇವರು, ಕೆಚ್ಚಲ ಕಚ್ಚಿದ ಉಣ್ಣೆ ಬಲ್ಲುದೇ ಕ್ಷೀರದ ರುಚಿಯನ್ನು. ಹೇಗೆ ನಮ್ಮೊಳಗೆ ಪರಮಾತ್ಮ ಇದ್ದಾನೆ, ಪರಮಾತ್ಮ ಇದ್ದನೋ ನಾವು ಹೊರಗೆ ಹುಡುಕಾಡ್ತೀವಿ, ಒಳಗಿನ ಪರಮಾತ್ಮಂದ ಅರಿವು ನಮಗಿಲ್ಲ, ರುಚಿ ನಮಗಿಲ್ಲ, ಗಂಧ ನಮಗಿಲ್ಲ. ಆ ಉಣ್ಣೆಯಂತೆ ಕೂಡ ನಮ್ಮ ಪರಿಸ್ಥಿತಿ ಅಂತ ಹೇಳ್ತಾರೆ. ಉಣ್ಣೆ ಬಲ್ಲುದೇ ಹಾಲಿನ ಕ್ಷೀರದ ರುಚಿಯನ್ನು, ಹಾಲಿನ ರುಚಿಯನ್ನು ಬಲ್ಲುದೇ ಇಲ್ಲ, ಅದು ಹೊರಗೆ ಅಂಟ್ಕೊಂಡಿರ್ತದೆ. ಮತ್ತೆ ಹೇಳ್ತಾರೆ, ಬಚ್ಚಲೊಳಗಣ ಬಾಲ ಹುಳ ಬಲ್ಲುದೇ ನಿಚ್ಚಳದ ನೀರಿನ ರುಚಿಯ. ಅವು ಏನು ಬಾಲುಳ ಇರ್ತಾವಲ್ಲ, ಅದು ರಾಡಿ ನೀರೊಳಗೆ ಇರ್ತಾವೆ. ಆ ಬಚ್ಚಲ್ದ ಹೊಲಸು ನೀರು, ಗಟ್ರ ನೀರು ಹೀಗೆ ಹೋಗ್ತಾವಲ್ಲ ಹರಿದು, ಅದರೊಳಗೇ ಅವು ಅಲ್ಲೇನೆ ಅಲ್ಲೇನೆ ಅದೇ ಪ್ರಪಂಚ ಅಂತೇಳಿ ಅಲ್ಲೇ ಆಡ್ತಿರ್ತಾವು. ಆದರೆ ಸ್ವಚ್ಛ ನೀರಿನ ರುಚಿ ಅದಕ್ಕೆ ಗೊತ್ತಿಲ್ಲ. ಅಂದರೆ ಅದರಂಗೆ ನಾವು ಈ ಸಂಸಾರ ಎನ್ನುವ ಬಚ್ಚಲ ನೀರಿನಲ್ಲಿ ಉರುಳಾಡ್ತಾ ಹೊರಳಾಡ್ತಾ ಇದ್ದೀವಿ. ಹೊರಗಿನ ಪ್ರಪಂಚ ನಮಗೆ ಗೊತ್ತಿಲ್ಲ, ಆಧ್ಯಾತ್ಮದ ಪ್ರಪಂಚ ನಮಗೆ ಗೊತ್ತಿಲ್ಲ. ಗುರು ಎಂದರೇನು, ಲಿಂಗ ಎಂದರೇನು, ಜಂಗಮ ಅಂದ್ರೇನು, ಪಾದೋದಕ ಪ್ರಸಾದವೆಂದರೇನು, ಕಾಯಕ ಅಂದ್ರೇನು, ದಾಸೋಹ ಎಂದರೇನು, ಪೂಜೆ ಎಂದರೇನು, ಇವು ಯಾವುದನ್ನು ತಿಳಿಲಾರದೆ ಈ ಸಂಸಾರದ ಕೆಸರಿನೊಳಗೆ ಬಿದ್ದು ಬಿದ್ದು ಆ ಬಾಲು ಹುಳದಂತೆ ಒದ್ದಾಡ್ಲಿಕ್ಕೆ ಹತ್ತಿ ಬಿಟ್ಟಿವಿ. ಅದಕ್ಕೆ ಹೇಳ್ತಾರವರು, ಬಚ್ಚಲೊಳಗಿನ ಬಾಲಹುಳ ಬಲ್ಲುದೇ ನಿಚ್ಚಳದ ನೀರಿನ ಅನುಭವ. ಮತ್ತೆ ಹೇಳ್ತಾರವ್ರು, ನಿಚ್ಚ ನಿಚ್ಚಲೋದುವ ಗಿಳಿ ಬಲ್ಲುದೇ ತನಗೆ ಬಹಾ ಬೆಕ್ಕಿನ ಬಾಧೆಯ. ಗಿಳಿ ಪಂಜರದೊಳಗೆ ಕೂತು ಕಲಿಸಿದಂಗೆ ಕಲಿತಾವಂತ ಹೇಳ್ತಾರೆ, ಅದು ನಮಗೆ ಗೊತ್ತಿಲ್ಲ. ಮಿಟ್ಟು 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 ಅಂತ ಬಾ ಬಾ ಬಾ, ಕುಂಡ್ರು ಕುಂಡ್ರು, ಹೋಗು ಅಥವಾ ನಾವು ಮಾತು ಕಲಿಸಿದಂಗೆ ಅದು ಕಲಿತದಂತ. ಅದು ಭಾಳ ಚಕ್ಕನದಿಂದ ಆಡ್ತಿರ್ತದೆ ಗಿಳಿ ಹೊಳೆ. ಆದರೆ ಅದರ ಹಿಂದೆ ಒಂದು ಬೆಕ್ಕು ಕೂತಿರ್ತದೆ. ಬೆಕ್ಕು ಅದರ ಪಾಲಿನ ಯಮ. ಇದು ಪಂಜರದಿಂದ ಯಾವಾಗ ಹೊರಗೆ ಬರ್ತದೋ ಅದನ್ನು ನಾನು ಯಾವಾಗ ಹಿಡ್ಕೊಳ್ಳು, ಅದನ್ನು ನಾನು ಯಾವಾಗ ಅದನ್ನು ತಿನ್ನಬೇಕು, ಅದನ್ನು ಹಿಡ್ಕೊಂಡು ತಿನ್ನಬೇಕು, ಆ ಬೆಕ್ಕಿನ ಬಾಧೆ. ಅದರಂತೆ ಹೇಗೆ ಗಿಳಿಯ ಬೆನ್ನ ಹಿಂದೆ ಬೆಕ್ಕು ಕುಳಿತಿದೆಯೋ ಅದನ್ನು ಹಿಡಿಯಲೋಸಗ ನಮ್ಮ ಬೆನ್ನ ಹಿಂದೆ ಕೂಡ ಸಾವು ಅನ್ನುವಂಥ ಕಾಲ ಅನ್ನುವಂಥ ಯಮ ನಮ್ಮ ಬೆನ್ನ ಹಿಂದೆ ಇರ್ತದೆ. ನಮಗೆ ಗೊತ್ತಿಲ್ಲ, ನಮ್ಮ ಸಾವು ನಮ್ಮ ಬೆನ್ನ ಹಿಂದಿರ್ತದೆ, ನಮಗೆ ಗೊತ್ತಿಲ್ಲ. ಅದು ಹುಟ್ಟಿನ ಬೆನ್ನಿನ ಮೇಲೇ ಬ ಬರ ಕಳಿಸಿರ್ತಾನಂತ ಪರಮಾತ್ಮ. ನೀನು ಹುಟ್ಟೋದು ಮತ್ತು ಹೊಳ್ಳೆ ಬರೋದು ಸಾವು, ಜನನ ಮತ್ತು ಮರಣ. ಅದಕ್ಕೆ ಜನನ ಮರಣದ ಭವಬಾಧೆಯನ್ನು ನೀಗಬೇಕಾದ್ರೆ ಆ ಪರಮಾತ್ಮನ ಒಂದು ಆ ಇರುವನ್ನು ನಾವು ತಿಳ್ಕೋಬೇಕು. ಆ ಗಿಳಿಯಂಗೆ ಆಗಬಾರದು. ಗಿಳಿ ಅಜ್ಞಾನಿ, ಆ ಹಿಂದೆ ಬೆಕ್ಕು ಕೂತನ್ನೋದು ಗೊತ್ತಿಲ್ಲ. ಆ ಹುಳ ಅಜ್ಞಾನಿ, ಕ್ಷೀರ ಹಾಲದ ಒಳಗನ್ನೋದು ಗೊತ್ತಿಲ್ಲ. ಬಾಲ್ ಹುಳ ಅಜ್ಞಾನಿ, ನಾ ಕೆಸರಿನೊಳಗದೀನಿ, ಚಲೋ ಸ್ವಚ್ಛ ನೀರು ನನಗೆ ಗೊತ್ತಿಲ್ಲ. ಅದರಂತೆಯೇ ನಾವು ಕೂಡ ಈ ಅಜ್ಞಾನದಲ್ಲಿ ನಾವು ಮುಳುಗಿ ಅಜ್ಞಾನ ಅನ್ನುವುದನ್ನು ಹುಡುಕ್ಲಿಕ್ಕೆ ಹೋಗುವಲ್ಲೆವು. ಅಜ್ಞಾನ ಅನ್ನೋದು ಸಿಕ್ತಂದ್ರೆ ಪರಮಾತ್ಮ ಸಿಕ್ಕೇ ಸಿಗ್ತಾನೆ. ಪುಚ್ಚಗುಂಡ ನಾಯಿ ಬಲ್ಲುದೇ ಸಾಕಿದ ಒಡೆಯನ. ಪುಚ್ಚಗುಂಡ ಅದಕ್ಕೆ ಸೊಕ್ಕು ಬಂದುಬಿಟ್ಟಿರ್ತದೆ. ತಿಂದು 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 ಆ ಮುಂಜಾನಿಂದ ಸಂಜೆ ತನಕ ಚಂದ ಚಂದಾಗಿ ಚಲೋ ಚಲೋದು ಪೌಷ್ಟಿಕವಾದ ಆಹಾರವನ್ನು ಹಾಕ್ತಾನೆ, ಮಾಂಸಾಹಾರ ಹಾಕ್ತಾನೆ, ಬ್ರೆಡ್ಡು ಬಿಸ್ಕುಟ್ ಏನೆಲ್ಲ ಅದಕ್ಕೆ ಹಾಕ್ತಾನೆ. ಆವ ಅಂತಕ್ಕಂದ್ರೆ ನನ್ನ ನೋಡ್ಕೋತಾನ ಅಂತಲ್ಲ ಅಂಥೇಳಿ ಆ ನಾಯಿ ಅದನ್ನು ಗೊತ್ತು ಹಿಡಿಯೋದಿಲ್ಲ ಅಂತ ಹೇಳ್ತಾನೆ. ಅದರಂತೆ ಪರಮಾತ್ಮ ನಮಗೆಲ್ಲವನ್ನೂ ಕೊಟ್ಟು ಮರ್ತಿರ್ತಾನೆ, ಸಿರಿ ಸಂಪತ್ತು ಕೊಟ್ಟಿರ್ತಾನೆ, ವಸ್ತ್ರ ವೈಡೂರ್ಯವನ್ನು ಕೊಟ್ಟಿರ್ತಾನೆ, ಸುಖ ಎಲ್ಲ ಕೊಟ್ಟಿರ್ತಾನೆ. ಆದ್ರೆ ನಾವು ಪರಮಾತ್ಮನ ಇದು ನಮಗೆ ಕೊಟ್ಟಾನಲ್ಲ ಇಷ್ಟು ಅಂಥೇಳಿ ಅವನನ್ನು ನಾವು ನೆನೆಸೋದಿಲ್ಲ, ನಾವು ನೆನೆಸಲಿಕ್ಕೆ ಹೋಗೋದಿಲ್ಲ. ಅದರಂತೆ ನಾವು ನಾಯಿಕ್ಕಿಂತಲ ಕೀಳು ಅಂತ ಹೇಳ್ತಾರೆ. ಇದು ಕಾರಣ ಒಡಲ ಪಡೆದರೇನು, ಮಡದಿಯ ನರಹಿದಡೆ ಎರಹಿದಡೇನು, ಶಿವನೇ ನಿಮ್ಮ ನರಿಯದ ಮನುಜ, ಒಡಲೆಂಬುದು ಹೊಲೆ ಜೋಗಿಯ ಕೈಯ ಒಡೆದ ಸೋರೆಯಂತೆ ಅಂತ ಹೇಳ್ತಾರೆ. ಅಂದರೆ ಒಡಲ ಪಡೆದರೇನು, ಈ ಶರೀರ ಎಂಥ ಪರಿ ನಾವು ದಷ್ಟಪುಷ್ಟವಾಗಿ ಬೆಳೆಸಿದ್ರೇನು, ಹೆಂಡ್ರನ್ನ ಮಾಡ್ಕೊಂಡ್ರೇನು, ಮಕ್ಕಳನ್ನ ಪಡೆದ್ರೇನು, ಸಿರಿ ಸಂಪತ್ತನ್ನು ಗಳಿಸಿದ್ರೇನು, ಮಹಡಿ ಮೇಲೆ ಮನೆ, ಮನೆ ಮೇಲೆ ಮನೆ ಮೇಲೆ ಮನೆ ಮನೆ ಮೇಲೆ ಮಹಡಿ ಕಟ್ಟಿಸಿದ್ರೇನು, ಸಾಲು ಮಾಳಿಗೆ ಮನೆ, ಮೇಲುಪ್ಪರಿಗೆ ಮನೆ, ಅರಮನೆಯಂಥ ಬಾಗಿಲು, ದೊಡ್ಡ ಗೇಟ, ಎಂತೆಂಥ ಮನೆಗಳನ್ನು ನಾವು ಕಟ್ಟಿಸ್ತೀವಿ. ಆದರೆ ಏನು ಪ್ರಯೋಜನ? ಶಿವನಿಮ್ಮನ್ನರಿಯದ ಮನುಜ, ಪರಮಾತ್ಮನೇ ನಿಮ್ಮನ್ನು ಅರಿತುಕೊಳ್ಳುವಂಥ ಮನುಜನು ಹೇಗಪ್ಪ ಅಂತಂದ್ರೆ ಜೋಗಿಯ ಕೈಯ ಒಡೆದ ಸೋರೆಯಂತೆ ಕಾಣ. ಯಾವ ಜೋಗಿ ಬರ್ತಿರ್ತಾನ, ನಾ ರಾಮನಂದೊಡ ಹನುಮಂತಣ್ಣ ಅಂತೇಳಿ ಆ ಒಂದು ಏಕ್ದಾರಿ ಬಾರಿಸ್ಕೋತ ಬರ್ತಿರ್ತಾನೆ. ಆ ಏಕ್ದಾರಿಯನ್ನು ತಂಬೂರಿಯನ್ನು ಎದರಿಂದ ಮಾಡಿರ್ತಾರೆ? ಒಂದು ಕುಂಬಳಕಾಯಿಯಿಂದ ಮಾಡ್ತಾನೆ. ಸೋರೆ ಅಂದರೆ ಕುಂಬಳಕಾಯಿ. ಅವ ಹಾಡ್ತಿರ್ತಾನೆ, ಬಾರಿಸ್ತಿರ್ತಾನೆ ಖರೆ, ಅದರಿಂದ ನಾದ ಹೊರಡೋದಿಲ್ಲ. ಯಾಕೆ ಹೊರಡೋದಿಲ್ಲ ಅಂದರೆ ಆ ಕುಂಬಳಕಾಯಿ ಒಡೆದಿರ್ತದೆ, ತೂತು ಬಿದ್ದಿರ್ತದೆ, ಅದಕ್ಕದು ನಾದ ಹೊರಡೋದಿಲ್ಲ. ಅದಕ್ಕೆ ಜೋಗಿಯ ಕೈಯ ಸೋರೆಯಂತೆ ಅಂತ ಹೇಳ್ತಾರೆ, ಒಡೆದ ಸೋರೆಯಂತೆ. ಹಾಗೆ ನಮ್ದು ಏನಾಗಿದೆ ಇಲ್ಲಿ, ನಮ್ಮ ಮನಸ್ಸು ಒಡೆದದ, ನಮ್ಮ ವಿಚಾರ ಒಡೆದಾವ, ನಮ್ಮ ಗುಣ ಒಡೆದದ, ನಮ್ಮ ಆಚಾರ ವಿಚಾರಗಳು ಒಡೆದಾವ. ಯಾವುವು ಸಂಪದ್ಭರಿತವಾಗಿ ನಮ್ಮಲ್ಲಿ ಅವು ಇಲ್ಲ, ಎಲ್ಲವೂ ನಾಶ ಆಗಿವೆ, ನಾಶ ಆಗ್ತಾ ಇವೆ. ಅದನ್ನು ನಾವು ಅದನ್ನು ತಗೊಳ್ಳಿಕ್ಕೆ ತಯಾರಿಲ್ಲ. ಅದಕ್ಕೆ ಇದು ಹೆಂಗಂದ್ರೆ ಆ ಒಂದು ಜೋಗಿಯ ಕೈಯಲ್ಲಿ ಒಡೆದ ಕುಂಬಳಕಾಯಿ ಇದ್ದಂಗೆ ಅಂಥೇಳಿ ಅವರು ಹೇಳ್ತಾರೆ. ಹುಟ್ಟದ ಬೀಜವಿದ್ದಡೀನು ದರೊಳಗೆ ಇಂಥವ್ರಿದ್ರೆ ಏನು ಪ್ರಯೋಜನ ಅಂತ ಹೇಳ್ತಾರೆ. ಅಕ್ಕ ಮಹಾದೇವಿ ವಚನವನ್ನು ಭಾಳ ಸುಂದರವಾಗಿ ಹೇಳ್ತಾರೆ, ಭಾಳ ಚಂದ ಹೇಳ್ತಾರೆ. ಏನು ಹೇಳ್ತಾರಂದ್ರೆ, ಮರವಿದ್ದು ಫಲವೇನು ನರಳಿಲ್ಲದನ್ನಕ್ಕ, ಮರವಿದ್ದು ಫಲವೇನು ನರಳಿಲ್ಲದನ್ನಕ್ಕ, ಹಸುವಿದ್ದು ಫಲವೇನು ಹಯನವಿಲ್ಲದನ್ನಕ್ಕ, ಹಸುವಿದ್ದು ಫಲವೇನು ಹಯನವಿಲ್ಲದನ್ನಕ್ಕ, ಆ ಮರವಿದ್ದು ಫಲವೇನು ನೆರಳಿಲ್ಲದನ್ನಕ್ಕ, ಮರವಿದ್ದು ಫಲವೇನು ನೆರಳಿಲ್ಲದನ್ನಕ್ಕ, ಧನವಿದ್ದೋ ಫಲವೇನು ಧನವಿದ್ದೋ ಫಲವೇನು ದಯೆಯಿಲ್ಲದನ್ನಕ್ಕ, ಧನವಿದ್ದೋ ಫಲವೇನು ದಯೆಯಿಲ್ಲದನ್ನಕ್ಕ, ರೂಪವಿದ್ದೋ ಫಲವೇನು ಗುಣವಿಲ್ಲದನ್ನಕ್ಕ, ರೂಪವಿದ್ದು ಫಲವೇನು ಗುಣವಿಲ್ಲದನ್ನಕ್ಕ, ಆ ಮರವಿದ್ದೋ ಫಲವೇನು ನರಳಿಲ್ಲದನ್ನಕ್ಕ, ಮರವಿದ್ದೋ ಫಲವೇನು ನರಳಿಲ್ಲದನ್ನಕ್ಕ, ಅಲಗಿದ್ದೋ ಫಲವೇನು ಅಲಗಿದ್ದು ಫಲವೇನು ಮನವಿಲ್ಲದನ್ನಕ್ಕ, ಅಲಗಿದ್ದು ಫಲವೇನು ಮನವಿಲ್ಲದನ್ನಕ್ಕ, ಅಗಲಿದ್ದು ಫಲವೇನು ಬಾನವಿಲ್ಲದನ್ನಕ್ಕ, ಅಗಲಿದ್ದು ಫಲವೇನು ಬಾನವಿಲ್ಲದನ್ನಕ್ಕ, ಆ ಮರವಿದ್ದು ಫಲವೇನು ನೆರಳಿಲ್ಲದನ್ನಕ್ಕ, ಮರವಿದ್ದು ಫಲವೇನು ನೆರಳಿಲ್ಲದನ್ನಕ್ಕ, ಅಗಲಿದ್ದು ಫಲವೇನು ಆ ಅಗಲಿದ್ದು ಫಲವೇನು ಬಾನವಿಲ್ಲದನ್ನಕ್ಕ, ಆ ಅಗಲಿದ್ದು ಫಲವೇನು ಬಾನವಿಲ್ಲದನ್ನಕ್ಕ, ಅಲಗಿದ್ದು ಫಲವೇನು ಮನವಿಲ್ಲದನ್ನಕ್ಕ, ಅಲಗಿದ್ದು ಫಲವೇನು ಮನವಿಲ್ಲದನ್ನಕ್ಕ, ಆ ಮರವಿದ್ದು ಫಲವೇನು ನೆರಳಿಲ್ಲದನ್ನಕ್ಕ, ಮರವಿದ್ದು ಫಲವೇನು ನೆರಳಿಲ್ಲದನ್ನಕ್ಕ, ನಾನಿದ್ದು ಫಲವೇನು ನಾನಿದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲದನ್ನಕ್ಕ, ನಾನಿದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲದನ್ನಕ್ಕ, ಚನ್ನಮಲ್ಲಿಕಾರ್ಜುನ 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 ಚನ್ನಮಲ್ಲಿಕಾರ್ಜುನ, ಆ ಮರವಿದ್ದು ಫಲವೇನು ನೆರಳಿಲ್ಲದನ್ನಕ್ಕ, ಮರವಿದ್ದು ಫಲವೇನು ನೆರಳಿಲ್ಲದನ್ನಕ್ಕ. ಅಕ್ಕ ಮಹಾದೇವಿ ತಾಯಿ ಈ ರೀತಿ ಹೇಳ್ತಾರೆ. ಹೇಗೆ ಮಡವಾಳ ಮಹಾಶಯನವರು ಹೇಳಿದ್ರು, ಆ ವಚನ ಪೂರಕವಾಗಿ ಈ ವಚನ ಬರ್ತದೆ. ಅವ್ರು ಏನು ಹೇಳ್ತಾರಂದ್ರೆ, ಮರವಿದ್ದು ಫಲವೇನು ನೆರಳಿಲ್ಲದನ್ನಕ್ಕ. ಬಾಗಿಲ ಮುಂದೆ ಒಂದು ಗಿಡ ಹಚ್ಚಿರ್ತೀವಿ, ಅದಕ್ಕೆ ನಾವೇನು ನೀರು ಹಾಕಿರಲ್ಲ, ತಾನೇ ಬೆಳಿತೀವಿ ಬಿಡು ಅಂತ ಒಂದು ಸುಮ್ಮನೆ ಒಂದು ಬೀಜ ಬಿತ್ತಿ ಬಿಡ್ತೀವಿ. ಅದು ಗಿಡ ಬೆಳೆದ್ರು ಕೂಡ ಏನಾಗ್ತದೆ, ಮುಂದೆ ಒಣಗಿ ಬಿಡ್ತದೆ. ಅದು ಅದು ಒಂದು ಒಂದು ಅದರ ಆಯುಷ್ಯ ಮುಗಿದ್ಕೊಳ್ಳೋ ಒಣಗಿ ಬಿಡ್ತದೆ. ಆ ಗಿಡದ ನೆರಳಿಗೆ ಹೋಗಿ ನಾವು ಕೂತೀವಿ ಅಂದ್ರೆ ನೆರಳು ಕೊಡ್ತದೆ ಅದು ಇಲ್ಲ. ಆ ಗಿಡದ ಕೆಳಗೆ ಕೂತ್ರೆ ನೆರಳು ಕೊಡ್ತದೆ ಅದು ಇಲ್ಲ. ಅಂಥ ಗಿಡ ನಮ್ಮ ಬಾಗಿಲ ಮುಂದೆ ಇದ್ದರೆ ಏನು ಪ್ರಯೋಜನ ಅಂತ ಹೇಳ್ತಾರೆ. ಏನು ಮರವಿದ್ದು ಫಲವೇನು ನೆರಳಿಲ್ಲ ನನಕ ಅಂತ ಮರ ಇದ್ದರೆ ಏನು ಉಪಯೋಗ ನಮಗೆ, ನೆರಳೇ ಕೊಡೋದಿಲ್ಲ ಅಂದರೆ ಅದು ಇಂದ ಏನು ಫಲ ಅಂತ ಹೇಳ್ತಾರೆ. ಮತ್ತೆ ಹೇಳ್ತಾರೆ, ಹಸುವಿದ್ದು ಫಲವೇನು ಹಯನವಿಲ್ಲದನ್ನಕ್ಕ. ಮನೆಯೊಳಗೊಂದು ಹಾಲು ಕೊಡದಂತ ಅಂದರೆ ಗೊಡ್ಡ ಆಕಳ ಅಂತ ಗೊಡ್ಡೆಮ್ಮೆ ಅಂತೀವಿ ನಾವು, ಹಯನವನ್ನು ಕೊಡದಂಥ. ಹಸುವಿದ್ದು ಫಲವೇನು ಹಯನವಿಲ್ಲದನ್ನಕ್ಕ, ಹಯನವಿಲ್ಲ ಅಂದ ಬಳಿಕ ಆ ಆಕಳ ಎಮ್ಮೆ ಇದ್ದರೆ ನಮಗೆ ಏನು ಫಲ ಅಂತ ಹೇಳ್ತಾರೆ. ಮತ್ತೆ ಹೇಳ್ತಾರೆ, ಧನವಿದ್ದು ಫಲವೇನು ದಯೆ ಇಲ್ಲದನ್ನಕ್ಕ. ಸಾಕಷ್ಟು ಸಂಪತ್ತದೆ, ಬೇಕಾದಷ್ಟದ, ಅಂತಃಕರಣ ದಯೆ ಇಲ್ಲ. ದಾನ ಧರ್ಮ ಪ್ರಸಾದಕ್ಕೆ ರೊಕ್ಕ ಕೊಡೋದು, ಏನಾದರೂ ಒಂದು ಸ್ವಲ್ಪ ದಯೆಯಿಂದ ದಾನ ಮಾಡಬೇಕು, ತನ್ನ ಒಂದು ಇದ್ದದ್ರಾಗೇನೆ ದಾನ ಮಾಡಬೇಕು ಅನ್ನೋದು ಆತನ ಹತ್ರ ಬುದ್ಧಿ ಇಲ್ಲ. ಒಂದು ಕುರಾನದೊಳಗೆ ಒಂದು ಕಡೆ ವಿಷಯ ಬರ್ತದೆ, ಏನು ಹೇಳ್ತಾರಂದ್ರೆ ಕುಸಲ್ ಮುಸಲ್ಮಾನ ಬಂಧುಗಳು ಕುರಾನ್ದೊಳಗೆ ಏನು ಕೊಟ್ಟಾರಂತಂದರೆ, ತನ್ನ ಆದಾಯದ ಒಂದು ನಾಲ್ಕನೆಯ ಭಾಗ, ಒಂದು ನಾಲ್ಕಾಂಶ ಭಾಗವನ್ನು ಸತ್ಪಾತ್ರಕ್ಕೆ ಕೊಡಬೇಕು, ದಾನ ಧರ್ಮ ಮಾಡಬೇಕು ಅಂತ ಕೊಡ್ತಾರೆ. ಅಂದರೆ ನಿಮ್ಮ ಪಗಾರ ಎಷ್ಟು ಬರ್ತದೆ ಅದರಲ್ಲಿ ನಾಲ್ಕನೇ ಭಾಗ.
ನಾಲ್ಕನೇ ಭಾಗ ನೂರು ರೂಪಾಯಿ ಅಂತಂದರೆ ಇಪ್ಪತ್ತೈದು. ಆ ಒಂದು ಇಪ್ಪತ್ತೈದು ರೂಪಾಯಿನ ದಾನ ಧರ್ಮಕ್ಕೆ, ಸಂತರಿಗೆ, ಶರಣರಿಗೆ, ಪ್ರಸಾದಕ್ಕೆ ನಾವು ಅದನ್ನು ವಿನಿಯೋಗ ಮಾಡಬೇಕು ಅಂತ ಅವರು ಹೇಳ್ತಾರೆ. ಆ ಮುಂದೆ ಹೀಗೆ ಅಕ್ಕ ಮಹಾದೇವಿ ಹೇಳ್ತಾ ಹೇಳ್ತಾ ಹೋಗ್ತಾಳೆ. ತಾಟದ ನಮಗೆ ಬೆಳ್ಳಿ ಬಂಗಾರ ತಾಟದ ಖರೆ, ಅನ್ನನ ಇರ್ಲಿಕ್ಕಂದ್ರೆ ಏನು ಪ್ರಯೋಜನದ? ರೂಪದ ಗುಣನೇ ಇಲ್ಲ, ಹೆಣ್ಮಗಳಿಗೆ ರೂಪ ಭಾಳ ಅದ, ಅದಕ್ಕೆ ಗುಣನೇ ಇಲ್ಲ, ನಡತೆ ಸರಿ ಇಲ್ಲ, ಆಚಾರ ವಿಚಾರ ಸಂಪನ್ನ ಇಲ್ಲ, ಆದ್ರೆ ಏನು ಪ್ರಯೋಜನ? ಬರೀ ಬಣ್ಣ ಬೆಳ್ಳಗಿದ್ರೆ ಏನು ಉಪಯೋಗ? ಗುಣ ಸರಿ ಇರ್ಲಿಕ್ಕಂದ್ರೆ ಏನು ಮಾಡೋದು? ಅದಕ್ಕೆ ಹೇಳ್ತಾಳೆ ಅಕ್ಕ ಮಹಾದೇವಿ, ನಾನಿದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲದನ್ನಕ್ಕ. ನಾನು ಅದೀನಿ ಖರೆ, ಆದರೆ ನಿಮ್ಮ ಜ್ಞಾನನೇ ನನಗಿಲ್ಲ, ಏನು ಮಾಡೋದು ಅಂಥೇಳಿ ಅಕ್ಕ ಮಹಾದೇವಿ ಹೇಳ್ತಾರೆ. ಈ ಒಂದು ಮುಂದೆ ಮಡವಾಳ ಮಾಚಿದೇವರು ಇಲ್ಲಿಯವರೆಗೆ ವಚನ ಅದು ಮುಗೀತದೆ. ಮುಂದೆ ಏನು ವಿಷಯ ಬರ್ತದೆ ಅನ್ನೋದು ನಂತರ ನೋಡೋಣ. ಶರಣು ಶರಣ.